ನಿಮ್ಮಲ್ಲಿ ಒಂಟಿತನ ಅಥವಾ ಆಧ್ಯಾತ್ಮಿಕ ಸಂಪರ್ಕದ ಕೊರತೆಯ ಭಾವನೆ ಕಾಡುತ್ತಿದೆಯೇ? ಎಲ್ಲವೂ ಗೊಂದಲಮಯವಾಗಿದೆ ಎಂದು ಅನಿಸುತ್ತಿದೆಯೇ? ಹಾಗಿದ್ದರೆ ಈ ಧ್ಯಾನವು ನಿಮ್ಮನ್ನು ಸಾರ್ವತ್ರಿಕ ಪ್ರಜ್ಞೆ ಮತ್ತು ಶಾಂತಿಯೊಂದಿಗೆ ಸಂಪರ್ಕಿಸಲು ಇಲ್ಲಿದೆ. ನಿಮ್ಮೊಳಗಿನ ಸತ್ಯ ಮತ್ತು ಉದ್ದೇಶವನ್ನು ಕಂಡುಕೊಳ್ಳಲು ಇದು ಸಹಾಯ ಮಾಡುತ್ತದೆ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಯೋಗ ವಿತ್ ವಿಜೇತ ಕನ್ನಡ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ದೇಹದಲ್ಲಿರುವ ಏಳನೇ ಮತ್ತು ಅಂತಿಮ ಶಕ್ತಿ ಕೇಂದ್ರವೇ ಸಹಸ್ರಾರ ಚಕ್ರ. ಇದನ್ನು ಕಿರೀಟ ಚಕ್ರ ಎಂದು ಕರೆಯಲಾಗುತ್ತದೆ. ಇದು ನಮ್ಮ ತಲೆಯ ಮೇಲ್ಭಾಗದಲ್ಲಿದ್ದು ಶುದ್ಧ ಪ್ರಜ್ಞೆ ಮತ್ತು ದೈವಿಕ ಸಂಪರ್ಕಕ್ಕೆ ಸಂಬಂಧಿಸಿದೆ. ಈ ಚಕ್ರವು ನಾವು ಜಗತ್ತಿನೊಂದಿಗೆ ಮತ್ತು ಬ್ರಹ್ಮಾಂಡದೊಂದಿಗೆ ಒಂದಾಗುವ ಸ್ಥಳವಾಗಿದೆ. ಸಹಸ್ರಾರ ಚಕ್ರ ಸಮತೋಲನದಲ್ಲಿದ್ದಾಗ ನಾವು ಸಂಪೂರ್ಣ ಶಾಂತಿ, ಜ್ಞಾನ ಮತ್ತು ವಿಮೋಚನೆಯನ್ನು ಅನುಭವಿಸುತ್ತೇವೆ. ಇಂದು ನಾವು ನಮ್ಮೊಳಗಿನ ದೈವಿಕ ಚೈತನ್ಯದೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಅದರ ಮೂಲಕ ನಮ್ಮನ್ನು ನಾವು ಸಮತೋಲನಗೊಳಿಸಿಕೊಳ್ಳಲು ಆಳವಾದ ಧ್ಯಾನವನ್ನು ಮಾಡೋಣ. ದಯವಿಟ್ಟು ನಿಮಗಾಗಿ ಸಂಪೂರ್ಣವಾಗಿ ಶಾಂತವಾಗಿರುವ ಮತ್ತು ಆರಾಮದಾಯಕವಾದ ಸ್ಥಳವನ್ನು ಆರಿಸಿರಿ. ಧ್ಯಾನಕ್ಕೆ ಸಿದ್ಧರಾಗಿ. ಬೆನ್ನನ್ನು ನೇರವಾಗಿ ಇರಿಸಿಕೊಂಡು ಆರಾಮದಾಯಕವಾಗಿ ಕುಳಿತುಕೊಳ್ಳಿ. ನಿಮ್ಮ ಕೈಗಳನ್ನು ಮಂಡಿಗಳ ಮೇಲೆ ಆರಾಮವಾಗಿ ಇರಿಸಿರಿ.
ಮುದ್ರೆಯನ್ನೊಮ್ಮೆ ಸ್ಕ್ರೀನ್ ಮೇಲೆ ನೋಡಿಕೊಳ್ಳಿ. ಈಗ ಹಾಕಿನೀ ಮುದ್ರೆಯನ್ನು ಪ್ರಾರಂಭಿಸಿ. ನಿಮ್ಮ ಎರಡೂ ಕೈಗಳ ಎಲ್ಲ ಬೆರಳುಗಳ ತುದಿಯನ್ನು ಎಡಗೈ ಹೆಬ್ಬೆರಳು ಬಲಗೈ ಹೆಬ್ಬೆರಳಿನೊಂದಿಗೆ, ಎಡ ತೋರ್ಬೆರಳು ಬಲ ಬೆರಳಿನೊಂದಿಗೆ ಹೀಗೆ ನಿಧಾನವಾಗಿ ಮತ್ತು ಹಗುರವಾಗಿ ಒಟ್ಟಿಗೆ ಸೇರಿಸುತ್ತಾ ಹೋಗಿ. ನಿಮ್ಮ ಅಂಗೈಗಳು. ಈಗ ಹಾಕಿನೀ ಮುದ್ರೆಯನ್ನು ಪ್ರಾರಂಭಿಸಿ. ನಿಮ್ಮ ಎರಡೂ ಕೈಗಳ ಎಲ್ಲ ಬೆರಳುಗಳ ತುದಿಗಳನ್ನು ನಿಧಾನವಾಗಿ ಮತ್ತು ಹಗುರವಾಗಿ ಒಟ್ಟಿಗೆ ಸೇರಿಸಿ. ನಿಮ್ಮ ಅಂಗೈಗಳು ಪರಸ್ಪರ ಎದುರಿಗಿರಲಿ. ಈ ಮುದ್ರೆಯನ್ನು ನಿಮ್ಮ ಎದೆ ಅಥವಾ ಹೊಟ್ಟೆಯ ಮುಂದೆ ಹಿಡಿದುಕೊಳ್ಳಿ. ಹಾಕಿನೀ ಮುದ್ರೆಯು ನಿಮ್ಮ ಮೆದುಳಿನ ಎರಡೂ ಭಾಗಗಳು ಅಥವಾ ಹೆಮಿಸ್ಫಿಯರ್ಸ್ ಅನ್ನು ಸಮತೋಲನಗೊಳಿಸಲು ಮತ್ತು ಏಕಾಗ್ರತೆ ಹೆಚ್ಚಿಸಲು ಅತ್ಯಂತ ಸಹಾಯಕವಾಗಿದೆ. ಇದು ನಿಮ್ಮ ಆಳವಾದ ಧ್ಯಾನವನ್ನು ತಲುಪಲು ಮತ್ತು ಬೀಜ ಮಂತ್ರದ ಸಂಪೂರ್ಣ ಪ್ರಯೋಜನವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಈಗ ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿರಿ. ಗಮನವನ್ನು ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ಆಳವಾದ ಸೌಮ್ಯವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಮತ್ತೊಮ್ಮೆ ಆಳವಾದ ಉಸಿರಾಟ.
ಈಗ ನಿಮ್ಮ ಗಮನವನ್ನು ತಲೆಯ ಮೇಲ್ಭಾಗದಲ್ಲಿರುವ ಸಹಸ್ರಾರ ಚಕ್ರಕ್ಕೆ ತಂದುಕೊಳ್ಳಿ. ಇಲ್ಲಿ ಒಂದು ಪ್ರಕಾಶಮಾನವಾದ ಬಿಳಿ ಅಥವಾ ನೇರಳೆ ಬಣ್ಣದ ಬೆಳಕಿನ ಚೆಂಡನ್ನು ನೀವು ಕಲ್ಪಿಸಿಕೊಳ್ಳಿ. ಪ್ರತಿ ಉಸಿರಿನೊಂದಿಗೆ ಈ ಬೆಳಕು ಇಡೀ ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುತ್ತಿದೆ. ಈ ಬೆಳಕು ನಿಮ್ಮ ತಲೆಯ ಮೇಲ್ಭಾಗದಲ್ಲಿರುವ ಸಾವಿರ ದಳಗಳ ಕಮಲದ ಹೂವು ಅರಳುತ್ತಿರುವ ಹಾಗೆ ಎಂದು ಕಲ್ಪಿಸಿಕೊಳ್ಳಿ. ಸಹಸ್ರಾರ ಚಕ್ರದ ಬೀಜಾಕ್ಷರ ಮಂತ್ರವು ಸಾಮಾನ್ಯವಾಗಿ ಮೌನವಾಗಿದೆ, ಏಕೆಂದರೆ ಇದು ನಮ್ಮ ಆಂತರಿಕ ಸತ್ಯದೊಂದಿಗೆ ಸಂಪರ್ಕಿಸುತ್ತದೆ. ಆದರೆ ನೀವು ಬಯಸಿದರೆ ನಿಮ್ಮ ಮನಸ್ಸಿನಲ್ಲಿ ಓಂ ಎಂದು ಜಪಿಸಬಹುದು. ಓಂ ಎನ್ನುವುದು ಸಾರ್ವತ್ರಿಕ ಪ್ರಜ್ಞೆಯ ಪ್ರತೀಕವಾಗಿದೆ.
Om. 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 Om.
ನಿಮ್ಮನ್ನು ಸಂಪೂರ್ಣ ಮೌನಕ್ಕೆ ಒಪ್ಪಿಸಿ. ನಿಮ್ಮ ಮನಸ್ಸಿನಲ್ಲಿ ಬೀಜ ಪಠಣೆಯನ್ನು ಮುಂದುವರಿಸಿ. ನಿಮ್ಮ ಮನಸ್ಸಿನಲ್ಲಿ ಬೀಜ ಮಂತ್ರ ಪಠಣೆಯನ್ನು ಮುಂದುವರಿಸಿ. ಈಗ ಈ ಶಾಂತಿಯು ನಿಮ್ಮನ್ನು ಆವರಿಸಲಿ. ನಿಮ್ಮ ಅಹಂಕಾರ ಮತ್ತು ದೇಹದ ಭಾವನೆಗಳು ಕರಗಿ ಹೋಗುವುದನ್ನು ಅನುಭವಿಸಿ. ನೀವು ಬ್ರಹ್ಮಾಂಡದ ಜೊತೆ ಒಂದಾಗಿರುವಂತೆ ಭಾವಿಸಿ. ಈಗ ಈ ಕೆಳಗಿನ ಸಕಾರಾತ್ಮಕ ಹೇಳಿಕೆಗಳು ಅಥವಾ ಪಾಸಿಟಿವ್ ಅಫರ್ಮೇಷನ್ಸ್ ಅನ್ನು ಮನಸ್ಸಿನಲ್ಲಿ ಪುನರಾವರ್ತಿಸಿ. ನಾನು ದೈವಿಕ ಶಕ್ತಿಯೊಂದಿಗೆ ಸಂಪರ್ಕದಲ್ಲಿದ್ದೇನೆ. ನಾನು ದೈವಿಕ ಶಕ್ತಿಯೊಂದಿಗೆ ಸಂಪರ್ಕದಲ್ಲಿದ್ದೇನೆ.
ನಾನು ಬ್ರಹ್ಮಾಂಡದೊಂದಿಗೆ ಒಂದಾಗಿದ್ದೇನೆ. ನಾನು ಬ್ರಹ್ಮಾಂಡದೊಂದಿಗೆ ಒಂದಾಗಿದ್ದೇನೆ. ನಾನು ಸಂಪೂರ್ಣ ಶಾಂತಿಯನ್ನು ನನ್ನೊಳಗೆ ಕಂಡುಕೊಂಡಿದ್ದೇನೆ. ನಾನು ಸಂಪೂರ್ಣ ಶಾಂತಿಯನ್ನು ನನ್ನೊಳಗೆ ಕಂಡುಕೊಂಡಿದ್ದೇನೆ. ನಾನು ಶುದ್ಧ ಪ್ರಜ್ಞೆ ಮತ್ತು ಬೆಳಕು. ನಾನು ಶುದ್ಧ ಪ್ರಜ್ಞೆ ಮತ್ತು ಬೆಳಕು. ನನ್ನೊಳಗಿನ ದಿವ್ಯ ಜ್ಞಾನ ನನಗೆ ದಾರಿ ತೋರಿಸುತ್ತದೆ. ನನ್ನೊಳಗಿನ ದಿವ್ಯ ಜ್ಞಾನ ನನಗೆ ದಾರಿ ತೋರಿಸುತ್ತದೆ. ಈ ಮಾತುಗಳು ನಿಮ್ಮನ್ನು ಸಂಪೂರ್ಣವಾಗಿ ತುಂಬುತ್ತಿರುವುದನ್ನು ಮತ್ತು ನಿಮ್ಮ ತಲೆಯ ಮೇಲೆ ಇರುವ ಕಮಲವು ಸಂಪೂರ್ಣವಾಗಿ ಅರಳುವುದನ್ನು ಕಲ್ಪಿಸಿಕೊಳ್ಳಿ.
ನಿಮ್ಮಲ್ಲಿ ಮೂಡಿರುವ ಸಂಪರ್ಕ, ಶಾಂತಿ ಮತ್ತು ನಿರ್ಮಲ ಪ್ರಜ್ಞೆಯ ಭಾವನೆಯಲ್ಲಿ ನೀವು ಸಂಪೂರ್ಣವಾಗಿ ಮುಳುಗಿರಿ. ಈ ಮೌನದಲ್ಲಿ ಯಾವುದೇ ಆಲೋಚನೆಗಳು ಇಲ್ಲದೆ ಕೇವಲ ಇರುವಿಕೆಯನ್ನು ಅನುಭವಿಸಿ. ನೀವು ನಿಮ್ಮೊಳಗಿನ ಪ್ರಕಾಶಮಾನವಾದ ಬೆಳಕು. ಈಗ ನಾನು ಕೆಲವು ಕ್ಷಣಗಳ ಕಾಲ ಮೌನವಾಗಿರುತ್ತೇನೆ. ನಿಧಾನವಾಗಿ ಗಮನವನ್ನು ನಿಮ್ಮ ಉಸಿರಾಟಕ್ಕೆ ಮರಳಿ ತಂದುಕೊಳ್ಳಿ. ಒಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಹೊರಹಾಕಿ. ಕೈ ಮತ್ತು ಕಾಲುಗಳ ಬೆರಳುಗಳನ್ನು ನಿಧಾನವಾಗಿ ಚಲಿಸಿ. ನಿಮ್ಮ ದೇಹಕ್ಕೆ ಚಲನೆಯನ್ನು ಮರಳಿ ತನ್ನಿ. ಈಗ ನಿಮ್ಮ ಅಂಗೈಗಳನ್ನು ಒಟ್ಟಿಗೆ ತನ್ನಿರಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವೇ ಜನಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಅಂಗೈಗಳನ್ನು ಒಟ್ಟಿಗೆ ಉಜ್ಜಿ ಬೆಚ್ಚಗಾಗಿಸಿ. ಆ ಅಂಗೈಗಳನ್ನು ನಿಧಾನವಾಗಿ ನಿಮ್ಮ ಮುಚ್ಚಿದ ಕಣ್ಣುಗಳ ಮೇಲೆ ಇರಿಸಿರಿ. ಆ ಶಾಖ ಮತ್ತು ಶಾಂತಿಯನ್ನೊಮ್ಮೆ ಅನುಭವಿಸಿ. ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ಈ ಧ್ಯಾನವು ನಿಮ್ಮಲ್ಲಿ ಶಾಂತಿ ಮತ್ತು ಬ್ರಹ್ಮಾಂಡದೊಂದಿಗೆ ಸಂಪರ್ಕದ ಭಾವನೆಯನ್ನು ತುಂಬಿದೆ ಎಂದು ನಾನು ನಂಬುತ್ತೇನೆ. ಈ ಪ್ರಶಾಂತ ಭಾವನೆಯನ್ನು ನಿಮ್ಮ ಇಡೀ ದಿನದ ಜೊತೆಗೆ ಒಯ್ಯಿರಿ. ಇದು ನಮ್ಮ ಚಕ್ರಗಳ ಪ್ರಯಾಣದ ಕೊನೆಯ ಧ್ಯಾನ. ಈ ಧ್ಯಾನವು ನಿಮಗಿಷ್ಟವಾದಲ್ಲಿ ನಿಮ್ಮ ಕುಟುಂಬದವರೊಂದಿಗೆ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಉಪಯುಕ್ತದ ಧ್ಯಾನದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಶ್ರಮಕ್ಕೆ ಒಂದು ಸಣ್ಣ ಪ್ರೋತ್ಸಾಹ. ನಿಮ್ಮ ಅಮೂಲ್ಯ ಸಮಯಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಆಧ್ಯಾತ್ಮಿಕ ಪಯಣ ಯಶಸ್ವಿಯಾಗಿರಲಿ. ನಮಸ್ಕಾರ.